ರಾತ್ರಿ ಇಡೀ ಮಲ್ಕೊಂಡು ಎದ್ದ ನಂತರ ನಿಮ್ಗೆ ಬೆಳಗ್ಗೆ ಎದ್ದ ತಕ್ಷಣ ನನಗೆ ಅಯ್ಯೋ ಸುಸ್ತಾಗ್ತಿದ್ದಿಲ್ಲ ಅಂತ ಅನಿಸ್ತಾ ಇದೆಯಾ? ಬೆಳಿಗ್ಗೆ ಎದ್ದು ಒಂದು ಸ್ನಾನ ಮಾಡಿದ್ರೆ, ಒಂದು ಕಾಫಿ ಕುಡಿದ್ರೂ ನನಗೆ ಒಂದು ರೀತಿ ಜೀವನದಲ್ಲಿ ಚೈತನ್ಯ ಇಲ್ಲ, ಲವ್ಲವಿಕೆ ಇಲ್ಲ, ನಾನು ಆಕ್ಟಿವ್ ಆಗಿಲ್ಲ, ನನಗೆ ಎನರ್ಜಿನೇ ಇಲ್ಲ ಅನ್ನುವಂತಹ ಭಾವನೆ ಇದೆಯಾ? ನೀವು ಒಬ್ಬರೇ ಅಲ್ಲ. ಈಗಿನ ಕಾಲದಲ್ಲಿ ಹತ್ತು ಹದಿನೈದು ವರ್ಷದ ಮಕ್ಕಳಿಂದ ಹಿಡಿದು ಎಪ್ಪತ್ತೆಂಬತ್ತು ವರ್ಷದವರೆಗೂ ಅವ್ರಿಗೂ ಕೂಡ ಈ ಸುಸ್ತು, ಮೈಕೈ ನೋವು, ನನಗೆ ಜೀವನದಲ್ಲಿ ಲವಲವಿಕೆ ಇಲ್ಲ, ಚೈತನ್ಯ ಇಲ್ಲ ಅಂತ ಹೇಳ್ತಾ ಇರುವಂತವ್ರು ಬಹಳಷ್ಟು ಜನ ಇರ್ತಾರೆ. ಸುಸ್ತು ಆಗ್ತಾ ಇದೆ ನಿಮ್ಗೆ ಅಂತಂದ್ರೆ ನಿಮ್ಮ ದೇಹ ನಿಮ್ಗೆ ಸಿಗ್ನಲ್ ಕೊಡ್ತಾ ಇದೆ, ನನ್ನ ದೇಹದಲ್ಲಿ ಏನೋ ಬ್ಯಾಲೆನ್ಸ್ ಸರಿ ಇಲ್ಲ ಅಂತ, ಏನೋ ತೊಂದರೆ ಇದೆ ಅಂತ. ಯಾವ ಏಳು ಮುಖ್ಯ ತೊಂದರೆಗಳಿಂದ ಈ ತರ ಸುಸ್ತು ಬರಬಹುದು, ಅದರ ವೈಜ್ಞಾನಿಕ ಹಿನ್ನೆಲೆಯನ್ನು ಸಿಂಪಲ್ ಆಗಿ ಅದನ್ನ ಸರಿಪಡಿಸ್ಕೊಳ್ಳೋದು ಹೇಗೆ ಅನ್ನೋದನ್ನ ನಾನು ಇವತ್ತು ಹೇಳ್ಕೊಡ್ತೀನಿ. ನಮಸ್ಕಾರ, ನಾನು ನಿಮ್ಮ orthopaedic surgeon doctor Kishan Bhagwat. ನಮಗೆ ಗೊತ್ತಿಲ್ಲದೆ ಯಾವ ಏಳು ಕಾರಣದಿಂದ ನಮ್ಮ ದೇಹಕ್ಕೆ ಸುಸ್ತಾಗ್ತಾ ಇರಬಹುದು ಅನ್ನೋದನ್ನ ಅರ್ಥ ಮಾಡ್ಕೋತಾ ಹೋಗೋಣ ಒಂದೊಂದಾಗಿ. ಮೊದಲು ಪುವರ್ ಸ್ಲೀಪ್ ಕ್ವಾಲಿಟಿ, ಅಂದ್ರೆ ಒಳ್ಳೆಯ ನಿದ್ದೆ ಮಾಡದೇ ಇರುವಂತಹದ್ದು. ಎಲ್ಲರೂ ನಿದ್ದೆ ಮಾಡ್ತಾರೆ ಕರೆಕ್ಟಾಗಿ, ಎಲ್ಲರಿಗೂ ಗೊತ್ತು ಆರರಿಂದ ಎಂಟು ತಾಸು ನಿದ್ದೆ ಬೇಕು ಅಂತ. ಆದ್ರೆ ಎಷ್ಟು ಒಳ್ಳೆಯ ಕ್ವಾಲಿಟಿ ನಿದ್ದೆ ಇದೆ, ಎಷ್ಟು ಗಾಢ ನಿದ್ದೆ ನಮಗೆ ಬರ್ತಾ ಇದೆ ಅಂತ ನಾವು ಪ್ರಶ್ನೆ ಮಾಡ್ಕೋಬೇಕು. ಈಗಿನ ಕಾಲದಲ್ಲಿ ಎಲ್ಲರೂ ಬ್ಯುಸಿ ಇರ್ತಾರೆ ಲೈಫಲ್ಲಿ, ಆದ್ರೆ ಆ ಸಮಯ ಏನು ನಿದ್ದೆಯ ಸಮಯ ಇರುತ್ತೋ ಸರಿಯಾಗಿ ನಿದ್ದೆ ಮಾಡೋದು ನಮ್ಮ ನಮ್ ಹೇಗೆ ನಾವು ಫೋನನ್ನ ಚಾರ್ಜ್ ಮಾಡ್ತೀವೋ ಅದೇ ರೀತಿ ನಮ್ಮ ದೇಹವನ್ನ ಚಾರ್ಜ್ ಮಾಡೋದು, ನಮ್ಮ ದೇಹ ಚೇತರಿಕೆ ಆಗುವಂಥದ್ದು, ನಮ್ಮ ಮೆದುಳು, ನಮ್ಮ ಮಾಂಸಖಂಡಗಳು, ನಮ್ಮ ದೇಹದಲ್ಲಿರುವಂತಹ ಹಾರ್ಮೋನ್ಗಳು ಕರೆಕ್ಟಾಗಿ ಸೆಟ್ ರೈಟ್ ಆಗುವಂತಹದ್ದು, ರೀಸ್ಟಾರ್ಟ್ ಆಗುವಂತಹದ್ದು ನಿದ್ದೆ ಸರಿಯಾಗಿ ಮಾಡಿದಾಗ. ನಿದ್ದೆ ಸರಿಯಾಗಿ ಮಾಡ್ತಾ ಇಲ್ಲ ಅಂತ ಇದ್ದ ತಕ್ಷಣ ಖಂಡಿತವಾಗಿ ನಮ್ಮ ದೇಹದಲ್ಲಿ ಎಲ್ಲ ಸಮತೋಲನ ಹೋಗ್ಬಿಡುತ್ತೆ, ನಮಗೆ ದೇಹದಲ್ಲಿ ಸುಸ್ತಾಗುತ್ತೆ, ಮೈಕೈ ನೋವಾಗುತ್ತೆ, ಯಾವ ಕೆಲಸದಲ್ಲೂ ಇಂಟ್ರೆಸ್ಟ್ ಇಲ್ಲ ಅಂತ ಆಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಒಳ್ಳೆ ನಿದ್ದೆ ಮಾಡುವಂಥದ್ದು ಬಹಳ ಮುಖ್ಯ. ನಿದ್ದೆ ಮಾಡಬೇಕು ಅಂತಂದ್ರೆ ನಾವು ಕೆಲವೊಂದು ಡಿಸಿಪ್ಲಿನ್ ಅನ್ನ ಕರೆಕ್ಟಾಗಿ ಫಾಲೋ ಮಾಡಬೇಕು. ನಿದ್ದೆ ಅನ್ನುವಂಥದ್ದು ನಮ್ಮ ದೇಹದ ಒಂದು ಸರ್ಕ್ಯಾಡಿಯನ್ ರಿದಮ್ ಅಂತ ಹೇಳ್ತೀವಿ. ದೇಹ ಬೆಳಕಿದ್ದಾಗ ನನಗೆ ಎಚ್ಚರ ಇರುತ್ತೆ, ಸಂಜೆ ಆಗ್ತಿದ್ದಂಗೆ ಕತ್ಲಾಗ್ತಿದ್ದಂಗೆ ನನಗೆ ನಾನು ಮಲ್ಕೊಳ್ಳುವಂಥದ್ದು ಒಂದು ಸಿಗ್ನಲ್ ಕೊಡುತ್ತೆ. ಅದಕ್ಕೆ ಸರ್ಕ್ಯಾಡಿಯನ್ ರಿದಮ್ ಅಂತ ಹೇಳ್ತೀವಿ, ಒಂದು ದೇಹದಲ್ಲಿ ಒಳಗಡೆ ಇರುವಂತಹ ಒಂದು ಗಡಿಯಾರ ಅಂತ. ಆದ್ರೆ ಈಗೇನಾಗ್ತಾ ಇದೆ, ನಾವು ಸಂಜೆ ಹೊತ್ತು ಹೆಚ್ಚು ಹೆಚ್ಚು ಟಿವಿ ನೋಡ್ತಾ ಇದೀವಿ, ಕಂಪ್ಯೂಟರ್ ಸ್ಕ್ರೀನ್ ಮುಂದೆ ಕುತ್ಕೋತೀವಿ, ರಾತ್ರಿ ಹೊತ್ತು ಮೊಬೈಲ್ ನೋಡ್ತೀವಿ. ಆ ಬ್ಲೂ ಲೈಟ್ ನಮ್ಮ ದೇಹದಲ್ಲಿ ರಾತ್ರಿ ಆಯ್ತು ಅಂತ ಸಿಗ್ನಲ್ ಹೇಳುವಂತಹ ಮೆಲಟೋನಿನ್ ಅನ್ನುವಂತ ಒಂದು ಹಾರ್ಮೋನ್ ಯಾವುದು ಕೆಮಿಕಲ್ ಇರುತ್ತೋ ಅದು ಸರಿಯಾದ ಸಮಯಕ್ಕೆ ಉತ್ಪತ್ತಿ ಆಗ್ತಾ ಇಲ್ಲ, ಅದನ್ನ ಸಪ್ರೆಸ್ ಮಾಡ್ಬಿಡುತ್ತೆ. ಅವಾಗ ನಮ್ಗೆ ಅಯ್ಯೋ ಇನ್ನೂ ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ ಅಂತ ಒಳ್ಳೆ ಒಳ್ಳೆ ಕ್ವಾಲಿಟಿ ನಿದ್ದೆ ಬರಲ್ಲ. ನಾವು ಹೋಗಿ ಮಲ್ಕೊಂಡ್ಬಿಡ್ಬೋದು, ಹನ್ನೊಂದು ಗಂಟೆಗೆ ಹತ್ತು ಗಂಟೆಗೆ ಮಲ್ಕೊಂಡ್ಬಿಡ್ಬೋದು. ಆದ್ರೆ ಯಾವಾಗ ಸರಿಯಾದ ರೀತಿಯಲ್ಲಿ ಮೆಲಟೋನಿನ್ ಸರಿಯಾಗಿ ನಮ್ಮ ದೇಹದಲ್ಲಿ ಸೆಕ್ರೇಟ್ ಆಗ್ತಾ ಇಲ್ವೋ ಒಳ್ಳೆ ನಿದ್ದೆ ಬರೋದಿಲ್ಲ. ಸೊ ಅದಕ್ಕೋಸ್ಕರ ನಾವು ಕರೆಕ್ಟಾಗಿ ರಾತ್ರಿ ಮಲ್ಕೊಳ್ಳೋಕ್ಕಿಂತ ಒಂದು ಗಂಟೆ ಮುಂಚೆ ಆದ್ರೂ ಕರೆಕ್ಟಾಗಿ ನಾವು ಆ ಸ್ಕ್ರೀನಿಂದ ದೂರ ಇರಬೇಕು, ಟಿವಿ ಎಲ್ಲ ಮುಗಿಸ್ಬಿಡ್ಬೇಕು, ಮೊಬೈಲನ್ನು ನೋಡಬಾರ್ದು, ಮನೆಯವ್ರ ಜೊತೆ ಸಮಯವನ್ನು ಕಳಿಬೇಕು. ಕರೆಕ್ಟ್ ಆದ ಸಮಯಕ್ಕೆ ಪ್ರತಿದಿನ ನಿದ್ದೆ ಮಾಡುವಂತಹದ್ದು ಬಹಳ ಮುಖ್ಯ. ನಿದ್ದೆಕ್ಕಿಂತ ಮುಂಚೆ ಸ್ವಲ್ಪ ಧ್ಯಾನ ಮಾಡೋದು, ಉಸಿರಾಟದ ವ್ಯಾಯಾಮ ಮಾಡೋದು, ಸ್ವಲ್ಪ ಸಣ್ಣ ವಾಕ್ ಮಾಡ್ಕೊಂಡು ಬಂದು ಮಲ್ಕೊಳ್ಳುವಂಥದ್ದು, ಮನೆಯವ್ರ ಜೊತೆ ಮಕ್ಕಳಿಗೆ ಕಥೆಯನ್ನು ಹೇಳುವಂಥದ್ದು, ಈ ರೀತಿ ಸರಿಯಾಗಿ ಸೋಷಿಯಲ್ ಆಗಿ ಕರೆಕ್ಟಾಗಿ ನಾವು ಒಂದು ವಾ ಒಂದು ಗಂಟೆಯನ್ನು ಕಳೆದ್ರೆ, ಕರೆಕ್ಟ್ ಆದ ಸಮಯಕ್ಕೆ ನಿದ್ದೆ ಮಾಡ್ತಾ ಇದ್ರೆ, ಒಂದು ಆರರಿಂದ ಎಂಟು ತಾಸು ಕರೆಕ್ಟಾಗಿ ಆ ಸಮಯಕ್ಕೆ ನಿದ್ದೆ ಮಾಡಿದ್ರೆ ಒಳ್ಳೆ ಕ್ವಾಲಿಟಿ ನಿದ್ದೆ ಬರುತ್ತೆ, ನಾವು ಚೆನ್ನಾಗಿರ್ಲಿಕ್ಕೆ ಅನುಕೂಲ ಆಗುತ್ತೆ. ಇದು ಮೊದಲನೇ ಮುಖ್ಯವಾದಂತಹ ಕಾರಣ, ಅದನ್ನು ಸರಿಪಡಿಸ್ಕೊಳ್ಳೇಬೇಕು.
ಎರಡನೇದು, ನಿದ್ದೆ ಚೆನ್ನಾಗಿದೆ ಅಂತ ಅಂದ್ರ ಅಂದ್ರೂ ನನಗೆ ಸುಸ್ತಾಗ್ತಾ ಇದೆ ಅಂತಂದ್ರೆ ಕರೆಕ್ಟಾಗಿ ನ್ಯೂಟ್ರಿಷನಲ್ ಡಿಫಿಷಿಯನ್ಸೀಸ್ ಇರುತ್ತೆ. ಕೆಲವೊಂದು ಪೋಷಕಾಂಶಗಳ ಕೊರತೆ ಇದ್ದಾಗ ನನ್ನ ದೇಹಕ್ಕೆ ಸುಸ್ತಾಗ್ತಾ ಇರುತ್ತೆ. ಯಾವ ಮೂರು ಮುಖ್ಯವಾದ ಪೋಷಕಾಂಶಗಳು? iron deficiency, ಕಬ್ಬಿಣದ ಅಂಶ ಕಡಿಮೆ ಇದ್ದಾಗ, ವಿಟಮಿನ್ ಡಿ ಕಡಿಮೆ ಇದ್ದಾಗ ಮತ್ತು ವಿಟಮಿನ್ ಬಿ ಟ್ವೆಲ್ವ್ ಕಡಿಮೆ ಇದ್ದಾಗ. ಐರನ್, ಕಬ್ಬಿಣ ಚೆನ್ನಾಗಿ ನಮ್ಮ ದೇಹದಲ್ಲಿ, ಕಬ್ಬಿಣದ ಅಂಶ ನಮ್ಮ ದೇಹದಲ್ಲಿ ಸರಿಯಾಗಿದ್ದಾಗ ನಮ್ಮ ರಕ್ತದಲ್ಲಿ ಹಿಮೋಗ್ಲೋಬಿನ್ ಸರಿಯಾಗಿರುತ್ತೆ, ದೇಹದ ಎಲ್ಲ ಅಂಗಾಂಗಗಳಿಗೂ ಕರೆಕ್ಟಾಗಿ ಆಮ್ಲಜನಕ ಪೂರೈಕೆ ಆಗುತ್ತೆ, ನನಗೆ ಸುಸ್ತಾಗೋದಿಲ್ಲ. ಎಲ್ಲ ಕಡೆನೂ ಕರೆಕ್ಟಾಗಿ ಆ ಆಮ್ಲಜನಕ ಎಲ್ಲ ಕೋಶಕ್ಕೂ ಹೋಗ್ತಾ ಇರುತ್ತೆ. ಹಿಮೋಗ್ಲೋಬಿನ್ ಕಡಿಮೆ ಆಗುತ್ತೆ, ಐರನ್ ಅಂಶ ಕಡಿಮೆ ಆದಾಗ ಹಿಮೋಗ್ಲೋಬಿನ್ ಕಡಿಮೆ ಆಗುತ್ತೆ, ಸುಸ್ತಾಗುವಂತ ಸಾಧ್ಯತೆ ಇರುತ್ತೆ. ಸೊ ಹಿಮೋಗ್ಲೋಬಿನ್ ಅನ್ನ ಹೇಗೆ ಸರಿಪಡಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಡೀಟೇಲ್ಡ್ ಆಗಿ ನಾನೊಂದು ವಿಡಿಯೋ ಮಾಡಿದ್ದೀನಿ. ಸುಲಭವಾಗಿ ನಾವು ಕರೆಕ್ಟಾಗಿ ಸೊಪ್ಪಿನ ಅಂಶವನ್ನ ಕರೆಕ್ಟಾಗಿ ನಮ್ಮ ಆಹಾರದಲ್ಲಿ ಉಪಯೋಗಿಸ ಉಪಯೋಗ ಅಂತ ಮಾಡುವಂಥದ್ದು ಮಾಡಬೇಕು. ಕರೆಕ್ಟಾಗಿ ಯಾವ ಆಹಾರದಿಂದ ಹಿಮೋಗ್ಲೋಬಿನ್ ಸಿಗುತ್ತೆ ಅಂತ ಅರ್ಥ ಮಾಡಿಕೊಂಡು, ಅಂದ್ರೆ ಈ ಈ ಐರನ್ ಕಂಟೆಂಟ್ ಹೆಚ್ಚು ಸಿಗುತ್ತೆ ಅಂತ ನೋಡಿಕೊಂಡು ನಾವು ಕರೆಕ್ಟಾಗಿ ಮುಂದುವರಿಯೋದ್ರಿಂದ ನಮ್ಗೆ ಅನುಕೂಲ ಆಗ್ತಾ ಹೋಗುತ್ತೆ. ಯಾವ ತರಕಾರಿಗಳು, ಯಾವ ಸೊಪ್ಪುಗಳು, ಯಾವ ಈ ಹಣ್ಣುಗಳು, ಯಾವ ಡ್ರೈ ಫ್ರೂಟ್ಸ್ಗಳು ತಗೋಬೇಕು ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಎರಡನೇದು ವಿಟಮಿನ್ ಡಿ. ವಿಟಮಿನ್ ಡಿ ಈಗಿನ ಕಾಲದಲ್ಲಿ ಎಲ್ಲರಿಗೂ ವಿಟಮಿನ್ ಡಿ ಬಹಳ ಕಡಿಮೆ ಇರುತ್ತೆ. ಮುಖ್ಯವಾದಂತಹ ಕಾರಣ, ನಾವು ಮನೇಲೇ ಇರ್ತೀವಿ, ಒಳಗಡೆನೆ ಇರ್ತೀವಿ, ಸೂರ್ಯನ ಬೆಳಕಿಗೆ ಹೋಗೋದೇ ಇಲ್ಲ ಹೆಚ್ಚಿನವರು. ಸೊ ಬೆಳಗ್ಗೆ ಹೊತ್ತು ಸೂರ್ಯನ ಬೆಳಕಿಗೆ ಹೋದಾಗ ನಮ್ಮ ದೇಹದಲ್ಲೇ ಆ ವಿಟಮಿನ್ ಡಿ ಉತ್ಪತ್ತಿ ಆಗ್ಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಕಡಿಮೆ ಅಂದ್ರೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಬೆಳಗಿನ ಸೂರ್ಯನ ಬೆಳಕಿನಲ್ಲಿ ನಾವು ಕೂತ್ಕೋಬೇಕು ಅಥವಾ ಓಡಾಡಬೇಕು. ಈ ರೀತಿ ಮಾಡೋದ್ರಿಂದ ವಿಟಮಿನ್ ಡಿ ಸರಿಯಾಗಿರುತ್ತೆ, ನಮಗೆ ಸುಸ್ತಾಗೋದನ್ನ ತಪ್ಪಿಸ್ಬೋದು. ವಿಟಮಿನ್ ಡಿ ಹೆಚ್ಚಿರುವಂತಹ ಆಹಾರವನ್ನು ತಗೋಬಹುದು. ಎಲ್ಲಕ್ಕಿಂತ ಮುಖ್ಯವಾದಂತಹ ವಿಟಮಿನ್ ವಿಟಮಿನ್ ಡಿ ಯಾಕೆ ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಡೀಟೇಲ್ ಹೇಳಿದ್ದೀನಿ, ಅದನ್ನ ನೀವು ನಂತರ ನೋಡಬಹುದು. ಮೂರನೇದು vitamin B twelve. Vitamin B twelve ಚೆನ್ನಾಗಿದ್ದಾಗ ನಮ್ಮ ನರದ ಆರೋಗ್ಯ ಚೆನ್ನಾಗಿರುತ್ತೆ, ಮೈಲಿನ್ ಶೀತ್ ನರದ ಮೇಲಿರುವಂತಹ ಕವರ್ ಚೆನ್ನಾಗಿರುತ್ತೆ, ಅದು ಸರಿಯಾಗಿ ನರದ ಫಂಕ್ಷನ್ ಮಾಡ್ಲಿಕ್ಕೆ ಅಂದ್ರೆ ಕೆಲಸ ಮಾಡ್ಲಿಕ್ಕೆ ಅನುಕೂಲ ಆಗ್ತಾ ಹೋಗುತ್ತೆ. ನಮ್ಮ ರಕ್ತಕ್ಕೂ ವಿಟಮಿನ್ ಬಿ ಟ್ವೆಲ್ ಬೇಕು. ಮೆಟಬಾಲಿಸಮ್, ನಮ್ಮ ದೇಹದಲ್ಲಿರುವಂತಹ ಎಲ್ಲಾ ಕ್ರಿಯೆಗಳಿಗೂ ಮುಖ್ಯವಾಗಿ ವಿಟಮಿನ್ ಬಿ ಟ್ವೆಲ್ ಚೆನ್ನಾಗಿದ್ದಾಗ ಖಂಡಿತವಾಗಿ ಎಲ್ಲದೂ ಸರಾಗವಾಗಿ ಆಗ್ತಾ ಹೋಗುತ್ತೆ. ಸೊ ವಿಟಮಿನ್ ಬಿ ಟ್ವೆಲ್ ಸರಿಯಾಗಿ ನಮಗೆ ಹಾಲಿಂದ ಸಿಗುತ್ತೆ, ಮೊಟ್ಟೆಯಿಂದ ಸಿಗುತ್ತೆ, ಮೀನಿಂದ ಸಿಗುತ್ತೆ, ಕೆಲವೊಂದು ನಾನ್ ವೆಜಿಟೇರಿಯನ್ ಆಹಾರಗಳಿಂದ ಸಿಗುತ್ತೆ. ನಾನ್ ವೆಜಿಟೇರಿಯನ್ ಆಹಾರ ನಾನು ತಗೊಳ್ಳೋದಿಲ್ಲ ಡಾಕ್ಟ್ರೆ ಅಂದ್ರೆ ಯಾವ ರೀತಿಯಾಗಿ ವೆಜಿಟೇರಿಯನ್ ಸಸ್ಯಾಹಾರಿ ಮೂಲದಲ್ಲಿ ವಿಟಮಿನ್ ಬಿ ಟ್ವೆಲ್ ಹೇಗೆ ಪೂರೈಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ಡೀಟೇಲ್ಡ್ ಆಗಿ ನಾನು ವಿಡಿಯೋ ಮಾಡಿದ್ದೀನಿ. ಸೊ ಸರಿಯಾದ ರೀತಿಯಲ್ಲಿ vitamin B twelve, vitamin D ಮತ್ತು ಕಬ್ಬಿಣದ ಅಂಶ ಸರಿಯಾಗಿದ್ರೆ ನನಗೆ ಈ ಸುಸ್ತಾಗುವಂಥದ್ದು ಕಡಿಮೆ ಆಗ್ಬೋದು. ಸೊ ಮೊದಲನೇದು ನಿದ್ದೆ, ಎರಡನೇದು ಈ ನ್ಯೂಟ್ರಿಷನಲ್ ಡಿಫಿಷಿಯನ್ಸಿ, ಮೂರನೇದು ನಾವು ಕರೆಕ್ಟಾಗಿ ಇದೆಲ್ಲ ಆಯ್ತು ಅಂದ್ರೂ ಸೆಡೆಂಟ್ರಿ ಲೈಫ್ ಸ್ಟೈಲ್ ಅಂತ ಹೇಳ್ತೀವಿ. ಮುಖ್ಯವಾದ ನಾವು ಈಗಿನ ಕಾಲದಲ್ಲಿ ಹೆಚ್ಚು ಕೂತ್ಕೊಂಡೇ ಇರುವಂತಹ ಜೀವನ ಶೈಲಿಯಲ್ಲಿ ಇರ್ತೀವಿ. ವಿಪರ್ಯಾಸ ನೋಡಿ, ನಾವು ಈಗ ಹೆಚ್ಚು ಓಡಾಡ್ ಬಂದ್ರೆ ನನಗೆ ಸುಸ್ತಾಗತ್ತೆ ಅನ್ನೋದಕ್ಕಿಂತ ನಾನು ಕಡಿಮೆ ಓಡಾಡ್ತಿದ್ದೀನಿ ಅನ್ನೋದ್ರಿಂದ ನನಗೆ ಸುಸ್ತಾಗ್ತಾ ಇದೆ ಈಗಿನ ಕಾಲದಲ್ಲಿ. ಅಂದ್ರೆ ನಮ್ಮ ದೇಹ ಮಾಡಿರೋದೇ ಮೂವ್ಮೆಂಟ್, ನಾವು ಓಡಾಡ್ಲಿಕ್ಕೆ. ನಾನು ಓಡಾಡದೆ ಒಂದೇ ಕಡೆ ಕೂತ್ಕೊಂಡಿದ್ದಾಗ ನನ್ನ ಮಾಂಸಖಂಡಗಳು ವೀಕ್ ಆಗುತ್ತೆ, ನನ್ನ ಮೂಳೆಗಳು ನಿಧಾನವಾಗಿ ವೀಕ್ ಆಗ್ತಾ ಹೋಗುತ್ತೆ. ನನಗೆ ಒಳಗಡೆ ನಮ್ಮ ದೇಹದಲ್ಲಿರುವಂತಹ ಹಾರ್ಮೋನ್ಸ್ಗಳು ಒಳ್ಳೆ ಜೀವನ ಚೈತನ್ಯಯುತವಾಗಿ ಇಡ್ಲಿಕ್ಕೆ ಅದು ಕೆಲಸ ಮಾಡೋದಿಲ್ಲ. ಸೊ ಹೀಗಿದ್ದಾಗ ನನಗೆ ವೀಕ್ನೆಸ್ ಆಗೋದು, ಸುಸ್ತಾಗೋದು, ಮಾಂಸಖಂಡಗಳಲ್ಲಿ ಶಕ್ತಿ ಇಲ್ಲ, ನನಗೆ ಮುಂಚೆ ಮಾಡ್ತಾ ಇದ್ದ ಕೆಲಸ ಮಾಡೋಕ್ಕೆ ಆಗೋದಿಲ್ಲ, ನಾನೆಲ್ಲೋ ಟ್ರಿಪ್ಪಿಗೆ ಹೋಗಿ ಬಂದೆ ಸ್ವಲ್ಪ ಮೆಟ್ಲು ಹತ್ತಿದ ತಕ್ಷಣ ಸುಸ್ತಾಗ್ಬಿಡ್ತು, ಈ ರೀತಿ ಹೇಳ್ತಿರ್ತಾರೆ. ಸೊ ಅದಕ್ಕೋಸ್ಕರ ಮೂರನೇ ಮುಖ್ಯವಾದಂತಹ ಅಂಶ, ನಾವು ಸೆಡೆಂಟ್ರಿ ಲೈಫ್ ಸ್ಟೈಲ್ ಅನ್ನ ಮಾಡ್ತಾ ಇದ್ರೆ, ಅಂದ್ರೆ ಒಂದೇ ಕಡೆ ಕೂತ್ಕೊಂಡು ಹೆಚ್ಚು ಸಮಯವನ್ನ ಆಫೀಸಲ್ಲೋ ಕೂತ್ಕೊಂಡು ಅಥವಾ ಸ್ಟೂಡೆಂಟ್ ಆಗಿ ಓದೋದ್ರಲ್ಲೇ ಕಳೆದು ಬಿಡ್ತೀವಿ, ಆಟ ಆಡೋದೇ ಇಲ್ಲ, ಹೊರಗಡೆ ಹೋಗಿ ನಾವು ಓಡಾಡೋದೇ ಇಲ್ಲ, ಓಡಾಡ್ಕೊಂಬರೋದಿಲ್ಲ. ಈ ರೀತಿ ಇದ್ರೆ ಆದಷ್ಟು ಕರೆಕ್ಟಾಗಿ ನಾವು ಸಮಯವನ್ನ ಮಾಡಿಟ್ಕೊಂಡು ಒಂದು ಗಂಟೆ ಆದ್ರೂ ನಾವು ದಿನದಲ್ಲಿ ವ್ಯಾಯಾಮಕ್ಕೆ, ವಾಕಿಂಗಿಗೆ, ಕರೆಕ್ಟಾಗಿ ಈ ಈ ದೇಹಕ್ಕೆ ಚಲನೆ ಕೊಡೋದಕ್ಕೆ ನಾವು ಕರೆಕ್ಟಾಗಿ ಸಮಯ ಮೀಸಲಿಟ್ಟು ಅದನ್ನ ಮಾಡ್ಲಿಲ್ಲ ಅಂತಂದ್ರೆ ಖಂಡಿತ ನನಗೆ ಸುಸ್ತಾಗೋದು, ನನಗೆ ಇಂಟ್ರೆಸ್ಟೇ ಇಲ್ಲ, ಮೈಕೈ ನೋವು, ಎಲ್ಲ ತೊಂದರೆಗಳು ಶುರು ಆಗ್ತಾ ಬಂದ್ಬಿಡುತ್ತೆ. ಸೊ ಸರಿಯಾದ ರೀತಿಯಲ್ಲಿ ವಾಕಿಂಗ್ ಮಾಡೋದ್ರಿಂದ ಏನೇನು ಲಾಭಗಳಾಗುತ್ತೆ ಅನ್ನೋದ್ರ ಬಗ್ಗೆ ನಾನು ಹಲವಾರು ವಿಡಿಯೋಗಳನ್ನ ಡೀಟೇಲ್ ಆಗಿ ಮಾಡಿದ್ದೀನಿ, ಅದನ್ನ ನೀವು ನೋಡ್ಕೋಬಹುದು. ವ್ಯಾಯಾಮ ಹೇಗೆ ಮಾಡಬೇಕು, ದೇಹದ ಮೊಬಿಲಿಟಿ ಚೆನ್ನಾಗಿರ್ಬೇಕು. ಸೊ ನಾವು ಕುತ್ಕೊಂಡೇ ಇರ್ತೀವಿ ಅಂತಂದ್ರೆ ಒಂದು ಗಂಟೆಗೊಮ್ಮೆ ಆದ್ರೂ ನಿಂತ್ಕೊಂಡು ಸ್ವಲ್ಪ ದೇಹವನ್ನ ಸ್ಟ್ರೆಚ್ ಮಾಡಬೇಕು, ಸ್ವಲ್ಪ ದೂರ ಒಂದು ಹತ್ತು ಹೆಜ್ಜೆ ಆ ಕಡೆ ಈ ಕಡೆ ಓಡಾಡಬೇಕು. ಓಡಾಡಕ್ಕಾಗಲ್ಲ, ನಿಂತ್ಕೊಂಡಲ್ಲೇ ನಡಿಬಹುದು. ಒಂದ್ ನಾಲ್ಕು ದೊಡ್ಡ ಉಸಿರನ್ನ, ದೀರ್ಘವಾದ ಉಸಿರನ್ನ ತಗೊಳ್ಳೋದು ಬಿಡೋದು ಮಾಡಬೇಕು. ದೇಹವನ್ನು ಕೂತಲ್ಲೇ ಸ್ಟ್ರೆಚ್ ಮಾಡ್ಬೋದು. ಈ ರೀತಿ ಮಾಡೋದ್ರಿಂದ ನಮ್ಮ ದೇಹದ ಎಲ್ಲ ಮಾಂಸಖಂಡಗಳಿಗೆ ಒಂದ್ಸಲ ಸ್ಟ್ರೆಚ್ ಸಿಕ್ಕಿದ ಆಗುತ್ತೆ, ಸ್ವಲ್ಪ ಆಮ್ಲಜನಕ ಸಿಕ್ಕಿದ ಆಗುತ್ತೆ, ಮತ್ತೆ ಮತ್ತೆ ಆ ಸುಸ್ತಾಗುವಂತಹ ಪ್ರಕ್ರಿಯೆ ಕಡಿಮೆ ಆಗುತ್ತೆ, ಮಾಂಸಖಂಡಗಳು ಆಕ್ಟಿವ್ ಆಗಿರುತ್ತೆ. ಸೊ ಈ ರೀತಿ ಕರೆಕ್ಟ್ ಆಗಿ ಟೈಮ್ ಟೈಮಿಗೆ ಹೇಗೆ ನಾವು ಬ್ರೇಕ್ ಅನ್ನ ತಗೊಂಡು ಸರಿಯಾಗಿ ವ್ಯಾಯಾಮ ಓಡಾಟ ಮಾಡೋದ್ರಿಂದ, ದೇಹಕ್ಕೆ ಕೆಲಸ ಕೊಡೋದ್ರಿಂದ ನಾವು ಸುಸ್ತನ್ನ ಕಡಿಮೆ ಮಾಡ್ಬೋದು ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಸೊ ಮೊದಲನೇದು ನಿದ್ದೆ, ಎರಡನೇದು ಪೋಷಕಾಂಶಗಳು ಸರಿಯಾಗಿಲ್ಲದೆ ಇದ್ರೆ, ಮೂರನೇದು ಸೆಡೆಂಟ್ರಿ ಲೈಫ್ ಸ್ಟೈಲ್, ಅಂದ್ರೆ ನಾವು ಕರೆಕ್ಟ್ ಆಗಿ ಒಂದೇ ಕಡೆ ಕೂತ್ಕೊಳ್ಳೋದನ್ನ ಕಡಿಮೆ ಮಾಡ್ಬೇಕು. ನಾಲ್ಕನೇ ಮುಖ್ಯವಾದಂತಹ ಅಂಶ, ನೀರನ್ನ ಸರಿಯಾಗಿ ಕುಡಿದೇ ಇದ್ರೆ. ನಾವು ನೀರನ್ನ ಕುಡಿತಾ ಇಲ್ಲ ಅಂದ ತಕ್ಷಣ ನಮ್ಮ ದೇಹದಲ್ಲಿ, ನಮ್ಮ ದೇಹ ಅನ್ನೋದು ಎಪ್ಪತ್ತು ಶೇಕಡ ನೀರಿಂದ ಮಾಡಿರುವಂತದ್ದು. ನೀರಿನ ಅಂಶ ಕಡಿಮೆ ಆದ ತಕ್ಷಣ ಒಬ್ಬ ವ್ಯಕ್ತಿಗೆ ಎರಡರಿಂದ ಎರಡೂವರೆ ಲೀಟರ್ ನೀರು ಪ್ರತಿದಿನ ಬೇಕೇ ಬೇಕು. ಆದ್ರೆ ನಾವು ನಮ್ಮ ಬ್ಯುಸಿ ಲೈಫಲ್ಲಿ ಅಷ್ಟು ಕುಡಿತಾ ಇದೀವಾ ಅಂತ ನಾವು ಪ್ರಶ್ನೆ ಮಾಡ್ಕೋಬೇಕು. ಅಷ್ಟು ಸರಿಯಾಗಿ ಕುಡಿತಾ ಇಲ್ಲ ಅಂತಂದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ಎರಡು ಲೋಟ ನೀರನ್ನ ಕುಡಿಯೋದು ಬಹಳ ಮುಖ್ಯ. ಅದರಲ್ಲೂ ಬೆಚ್ಚನೆಯ ನೀರನ್ನ ಕುಡಿಯೋದ್ರಿಂದ ಸ್ವಲ್ಪ ಲಿಂಬು ಹಾಕೊಂಡು, ಸ್ವಲ್ಪ ಮೆಂತೆ ಕಾಳು ಹಾಕೊಂಡು, ಸ್ವಲ್ಪ ಶುಂಠಿಯನ್ನ ಹಾಕೊಂಡು, ಸ್ವಲ್ಪ ಆಮ್ಲ ಅಥವಾ ಅಲೋವೆರಾನ ಹಾಕೊಂಡು, ಅದನ್ನೆಲ್ಲ ಹಾಕೊಳ್ಳೋದ್ರಿಂದ ನಮ್ಮ ದೇಹದಲ್ಲಿ ಬೆಳಿಗ್ಗೆ ಎದ್ದ ತಕ್ಷಣ ಒಳ್ಳೆಯ ಮೆಟಬಾಲಿಸಮ್ಗೆ ಚಾಲನೆ ಕೊಟ್ಟಾಗುತ್ತೆ. ಸರಿಯಾದ ರೀತಿಯಲ್ಲಿ ನೀರಿನ ಅಂಶ ಎಲ್ಲ ಕರೆಕ್ಟಾಗಿ ಪೂರೈಕೆ ಆಗ್ತಿದೆ ಅಂದ್ರೆ ಎಲ್ಲಾ ಕೋಶಗಳಲ್ಲೂ ಕರೆಕ್ಟಾಗಿ ಜೀವಕ್ರಿಯೆ ಕರೆಕ್ಟಾಗಿ ನಡೀತಾ ಇರುತ್ತೆ, ನಮ್ಮ ಡೈಜೆಷನ್ ಸರಿಯಾಗಿರುತ್ತೆ, ನಮ್ಮ ರಕ್ತ ಸಂಚಾರ ಸರಿಯಾಗಿರುತ್ತೆ, ನರಗಳು ಆರಾಮಾಗಿರುತ್ತೆ. ಸೊ ನಮ್ಮ ಮೆದುಳು ಚೆನ್ನಾಗಿ ಕೆಲಸ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ, ಚುರುಕಾಗಿರ್ಲಿಕ್ಕೆ ಅನುಕೂಲ ಆಗುತ್ತೆ. ಅವಾಗ ನಮ್ಗೆ ಸುಸ್ತು ಕಡಿಮೆ ಆಗ್ತಾ ಬಂದ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಒಂದೇ ಸಲ ಎಲ್ಲ ನಾನು ಒಂದೂವರೆ ಲೀಟರ್ ಎರಡು ಲೀಟರ್ ನೀರು ಕುಡಿದ್ಬಿಡ್ತೀನಿ ಅಂತ ಕೆಲವೊಬ್ರು ಮಾಡ್ತಾರೆ, ಅದು ತಪ್ಪು. ಕಾಲ ಕಾಲಕ್ಕೆ ಕರೆಕ್ಟಾಗಿ ರಿಮೈಂಡರ್ ಇಟ್ಕೋಬಹುದು, ನಾವು ನಮ್ಮ ಮೊಬೈಲಲ್ಲಿ ರಿಮೈಂಡರ್ ಇಟ್ಕೋಬಹುದು. ಅಥವಾ ಈಗ ಒಂದು ಎರಡು ಲೀಟರ್ ನೀರಿನ ಬಾಟ್ಲೇ ಸಿಕ್ಬಿಡುತ್ತೆ, ಅದರಲ್ಲಿ ಮಾರ್ಕಿಂಗ್ ಇರುತ್ತೆ, ಅದು ಕರೆಕ್ಟಾಗಿ ಅಲ್ಲಿ ಮೋಟಿವೇಶನಲ್ ಮೆಸೇಜ್ ಕೂಡ ಇರುತ್ತೆ. ಸೊ ಆ ರೀತಿ ವಾಟರ್ ಬಾಟಲ್ ಅನ್ನ ಕರೆಕ್ಟಾಗಿ ಯೂಸ್ ಮಾಡಬಹುದು. ನಾನು ಎಷ್ಟು ಕುಡ್ದಿದ್ದೀನಿ ಅಂತ ಅದನ್ನ ಮೊಬೈಲಲ್ಲಿ ಟ್ರ್ಯಾಕ್ ಮಾಡೋಕ್ಕೆ ಆ್ಯಪ್ಗಳು ಸಿಗುತ್ತೆ. ಆ ರೀತಿ ಕರೆಕ್ಟಾಗಿ ಟ್ರ್ಯಾಕ್ ಮಾಡಿಕೊಂಡು ಸರಿಯಾಗಿ ನೀರನ್ನು ಕುಡಿಯುವಂತಹದ್ದು ಮಾಡಿದ್ರೆ ಖಂಡಿತವಾಗಿ ನಮಗೆ ಆ ಸುಸ್ತಾಗುವ ಅನ್ನುವಂಥದ್ದು ಸುಸ್ತಾಗುವಂತಹ ತೊಂದರೆ ಆಗ್ ಆಗೋದಿಲ್ಲ, ಕಡಿಮೆ ಆಗುತ್ತೆ.
ಐದನೇ ಮುಖ್ಯವಾದಂತಹ ಕಾರಣ ಹೆಚ್ಚು ಮಾನಸಿಕ ಒತ್ತಡ ಮತ್ತು ಸ್ಕ್ರೀನ್ ಟೈಮ್ ಹೆಚ್ಚಾಗುವಂಥದ್ದು. ಅಂದ್ರೆ ಈಗಿನ ಕಾಲದಲ್ಲಿ ನಾವೆಲ್ಲ ದಿನ ಒಂದು ವೈಜ್ಞಾನಿಕ ಸ್ಟಡಿ ಪ್ರಕಾರ ಕಡಿಮೆ ಅಂದ್ರೂ ನಾಲ್ಕು ತಾಸು ಪ್ರತಿಯೊಬ್ಬರು, ಒಬ್ಬ ಸಾಮಾನ್ಯ ವ್ಯಕ್ತಿ ನಾಲ್ಕು ತಾಸು ಮೊಬೈಲ್ ಫೋನ್ ಮುಂದೆ ಕಳೀತಾರೆ. ಮೊಬೈಲ್ ಫೋನಲ್ಲೇ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್, ವಾಟ್ಸ್ಆ್ಯಪ್ ಈ ತರ ಹಲವಾರು ಬೇರೆ ಬೇರೆ ಸೋಷಿಯಲ್ ಮೀಡಿಯಾ ಆ್ಯಪ್ಗಳಲ್ಲಿ ಕಾಲ ಕಳೆದು ಬಿಡ್ತಾರೆ. ಅದರಿಂದ ಬೆಳಿಗ್ಗೆ ಎದ್ದ ತಕ್ಷಣದಿಂದ ರಾತ್ರಿ ತನಕ, ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ನಾವು ನನ್ಗೇನು ಮೆಸೇಜ್ ಬಂದಿದೆ, ನನ್ಗೇನು ವಾಟ್ಸಪ್ಪಲ್ಲಿ ಏನು ಹೊಸ ವಿಡಿಯೋ ಹಾಕಿದ್ದಾರೆ, ಆ ಗ್ರೂಪಲ್ಲಿ ಏನು ಕಾನ್ವರ್ಸೇಷನ್, ಏನು ಮಾತುಕತೆ ನಡೆದಿದೆ ಅಂತ ಅದನ್ನು ನೋಡಿದ ತಕ್ಷಣ ಸಡನ್ ಆಗಿ ನಮ್ಮ ದೇಹದಲ್ಲಿ ಕಾರ್ಟಿಸಾಲ್ ಅನ್ನುವಂತಹ ಸ್ಟ್ರೆಸ್ ಹಾರ್ಮೋನ್ ಜಾಸ್ತಿ ಆಗ್ಬಿಡುತ್ತೆ. ಆ ಸ್ಟ್ರೆಸ್ ಹಾರ್ಮೋನ್ ಜಾಸ್ತಿ ಆದ ತಕ್ಷಣ ಇದಕ್ಕೆ ನಾವು ಅಡ್ರಿನಲ್ ಸ್ಟ್ರೆಸ್ ಅಂತ ಹೇಳ್ತೀವಿ. ಅಂದ್ರೆ ಅಡ್ರಿನಲ್ ಗ್ಲ್ಯಾಂಡ್ ಅನ್ನುವಂಥದ್ದು ಈ ಕಾರ್ಟಿಸಾಲ್ ಅನ್ನುವಂಥ ಹಾರ್ಮೋನ್ ಉತ್ಪತ್ತಿ ಮಾಡುತ್ತೆ. ಆಗ ತಕ್ಷಣ ಬೆಳಿಗ್ಗೆ ಎದ್ದ ತಕ್ಷಣ ನನಗೆ ಏನ್ ಮಾಡ್ಬೇಕು, ನನಗೆ ಒಂದ್ ರೀತಿ ಮನಃಶಾಂತಿ ಇಲ್ಲ, ಒಂಥರ ತಳಮಲ, ಓ ಅಲ್ಲಿ ಹಂಗಾಯ್ತಾ ಇಲ್ಲಿ ಹಂಗಾಯ್ತಾ ಅಂತ ಆ ರೀತಿ ಅದರಲ್ಲೇ ನಾವು ಜೀವನ ಕಳೆದ್ ಬಿಡ್ತೀವಿ. ಅವಾಗ ನಮ್ಗೆ ಮಾನ ಮನಸ್ಸಿಗೆ ಒಂದ್ ರೀತಿ ನೆಮ್ಮದಿ ಶಾಂತಿ ಇಲ್ಲ, ನನ್ಗೆ ಯಾವಾಗ್ಲೂ ಯೋಚನೆಯಲ್ಲಿದ್ದೀನಿ, ಮಾನಸಿಕ ಖಿನ್ನತೆಯಲ್ಲಿದ್ದೀನಿ, ಬೇಜಾರಲ್ಲಿದ್ದೀನಿ ಅಂದ ತಕ್ಷಣ ದೇಹ ತನ್ನಿಂತಾನೆ ಸುಸ್ತು, ಅದ್ ಸುಸ್ತಾಗಿ ಮೈಕೈ ನೋವಾಗಿ ನನ್ಗೇನು ಇಂಟ್ರೆಸ್ಟ್ ಇಲ್ಲ ಈ ರೀತಿ ತೋರ್ಸ್ಕೊಡ್ತಾ ಹೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಆದಷ್ಟು ನಮ್ಮ ಸುಸ್ತು ಮೈಕೈ ನೋವು ಕಡಿಮೆ ಆಗ್ಬೇಕು ಅಂತಂದ್ರೆ ಮನಃಶಾಂತಿ ಮುಖ್ಯ. ಸ್ಕ್ರೀನ್ಗಳಿಂದ ನಾವು ಆದಷ್ಟು ದೂರ ಇರಬೇಕು ಅಂತ. ಅಂದ್ರೆ ದಿನಕ್ಕೆ ಒಂದು ಗಂಟೆ ಬೆಳಗ್ಗೆ, ಒಂದು ಗಂಟೆ ಸಂಜೆ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಗಂಟೆ ನಾನು ಯಾವುದೋ ಮೊಬೈಲ್ ಅನ್ನ ನೋಡೋದಿಲ್ಲ ಅಂತ ಒಂದು ಕಟ್ಟುನಿಟ್ಟಾಗಿ ಒಂದು ನಿರ್ಧಾರ ಮಾಡ್ಬಿಡ್ಬೇಕು. ಬೆಳಗ್ಗೆ ಎದ್ದ ತಕ್ಷಣ ನಾನು ಹೋಗಿ ನಾನು ನೀರು ಕುಡಿತೀನಿ, ಕರೆಕ್ಟಾಗಿ ನನ್ನ ಕೆಲಸಗಳನ್ನ ಮಾಡ್ತೀನಿ, ಇಡೀ ದಿನಾನ ನಾನು ಕರೆಕ್ಟಾಗಿ ಪ್ಲಾನ್ ಮಾಡ್ತೀನಿ, ಮನೆ ಕೆಲ ಮನೆಯವ್ರ ಜೊತೆ ಕರೆಕ್ಟಾಗಿ ಸಮಯ ಕಳಿತೀನಿ ಅಂತ ಮಾಡ್ಬೋದು. ಅಥವಾ ಸಂಜೆ ಹೊತ್ತು ಒಂದು ಗಂಟೆ ನಾನು ಯಾವುದೇ ರೀತಿ ಮೊಬೈಲನ್ನು ಸ್ವಿಚ್ ಆಫ್ ಮಾಡಿ ಅಥವಾ ಏರೋಪ್ಲೇನ್ ಮೋಡ್ಗೆ ಹಾಕಿ ಅಥವಾ ಸೈಲೆಂಟ್ ಮೋಡಿಗೆ ಹಾಕಿ ಇಟ್ಟು ನಂತರ ನೀವು ಕರೆಕ್ಟಾಗಿ ಆ ಮೊಬೈಲಲ್ಲಿ ಏನೋ ಬಂದಿದ್ರೆ ನೋಡ್ಕೋಬಹುದು. ಅಂದ್ರೆ ಒಂದು ಗಂಟೆ ಟೈಮ್ ಬೆಳಿಗ್ಗೆ ಸಂಜೆ ಆದರೂ ನಾವು ಈ ಸ್ಕ್ರೀನ್ಗಳಿಂದ ದೂರ ಇರುವಂಥದ್ದು ಈಗಿನ ಆಧುನಿಕ ಯುಗದಲ್ಲಿ ನಮ್ಮ ಆರೋಗ್ಯಕ್ಕೆ ಅತ್ಯವಶ್ಯಕ. ಅದನ್ನು ನಾವು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ಮಾನಸಿಕ ಒತ್ತಡ ಕಡಿಮೆ ಮಾಡಲಿಕ್ಕೆ ಯೋಗಾಸನ ಮಾಡೋದು, ಪ್ರಾಣಾಯಾಮ ಮಾಡುವಂಥದ್ದು, ಧ್ಯಾನ ಮಾಡುವಂಥದ್ದು, ಮನೆಯವ್ರ ಜೊತೆ ಸಮಯ ಕಳೆಯುವಂಥದ್ದು, ನಮ್ಮ ಮನೆಯಲ್ಲಿರುವಂಥ ಹಿರಿಯರ ಜೊತೆ, ವಯಸ್ಸಾದವ್ರ ಜೊತೆ, ಮಕ್ಕಳ ಜೊತೆ ಒಳ್ಳೆ ಸಮಯ ಕಳೆಯುವಂಥದ್ದು ಬಹಳ ಮುಖ್ಯ. ಅದನ್ನ ನಾವೀಗ ಮರಿತಾ ಇದ್ದೀವಿ. ಆ ರೀತಿ ಆಗಬಾರ್ದು ಅನ್ನುವಂಥದ್ದು ಕರೆಕ್ಟಾಗಿ ನಾವು ಅರ್ಥ ಮಾಡ್ಕೋಬೇಕು. ಈ ರೀತಿ ಇದ್ರೆ ಸುಸ್ತಾಗುವಂತಹ ಸಾಧ್ಯತೆ ಕಡಿಮೆ. ಆರನೇ ಮುಖ್ಯವಾದಂತಹ ವಿಷಯ ಯಾವುದು ಸುಸ್ತಾಗ ಸುಸ್ತಿಗೆ ಕಾರಣ ಅಂತಂದ್ರೆ ಬ್ಲಡ್ ಶುಗರ್ ವೇರಿಯೇಷನ್ ಆಗೋದು. ಅಂದ್ರೆ ನಾವು ಈಗ ತಗೋತಾ ಇರುವಂತಹ ಪಥ್ಯ ಆಹಾರ ಶೈಲಿ ಸರಿಯಾಗಿಲ್ಲ. ನಾವು ನೀವು ನೋಟಿಸ್ ಮಾಡಿರ್ಬೋದು, ನೀವು ಮಧ್ಯಾಹ್ನ ಊಟ ಮಾಡ್ತೀರಿ, ಊಟ ಮಾಡಿ ಒಂದು ಎರಡು ತಾಸಿನ ನಂತರ ನನಗೆ ಸುಸ್ತಾಗ್ತಾ ಇದೆ ಅಥವಾ ಆಹಾರ ತಗೊಂಡು ಸ್ವಲ್ಪ ಹೊತ್ತಾದ್ಮೇಲೆ ನನಗೆ ಏನು ಮಾಡ್ಬೇಕು ಅನ್ಸಲ್ಲ, ಹೋಗಿ ಮಲ್ಕೋಬೇಕು ಅಂತ ಅನ್ಸುತ್ತೆ. ಈ ರೀತಿ ಯಾಕಾಗುತ್ತೆ ಅಂದ್ರೆ ನಾವು ತಗೋತಾ ಇರುವಂತಹ ಸಿಂಪಲ್ ಕಾರ್ಬೋಹೈಡ್ರೇಟ್ಸ್ ಡೈರೆಕ್ಟ್ ಆಗಿ ಬ್ಲಡ್ ಶುಗರ್ ಬ್ಲಡ್ ಶುಗರ್ ಜಾಸ್ತಿ ಆಗ್ಬಿಡುತ್ತೆ ರಕ್ತದಲ್ಲಿ. ತಕ್ಷಣ ನಾವು ಬಿಳಿ ಅನ್ನ ತಿಂದ್ರೆ, ಮೈದಾ ತಿಂದ್ರೆ, ಸಕ್ಕರೆ ತಿಂದ್ರೆ, ಈ ಹೆಚ್ಚು ಕೊಬ್ಬಿನ ಅಂಶ ಇರುವಂತಹ ಆಹಾರ ತಿಂದ್ರೆ ಸಡನ್ ಆಗಿ ನಮ್ಮ ಬ್ಲಡ್ ಶುಗರ್ ಜಾಸ್ತಿ ಆಗುತ್ತೆ. ಎಷ್ಟು ಬೇಗ ಅದು ಜಾಸ್ತಿ ಆಗುತ್ತೋ ಅಷ್ಟೇ ಬೇಗ ಅದು ಶುಗರ್ ಕ್ರಾಶ್ ಆಗುತ್ತೆ. ಒಂದರಿಂದ ಒಂದೂವರೆ ಎರಡು ತಾಸಲ್ಲಿ ಕ್ರಾಶ್ ಆಗ್ಬಿಡುತ್ತೆ. ಆವಾಗ ದೇಹದಲ್ಲಿ ಹೈಪೋಗ್ಲೈಸಿಮಿಯಾ ಅಂದ್ರೆ ರಕ್ತದಲ್ಲಿ ಸಕ್ಕರೆ ಪ್ರಮಾಣ ಕಡಿಮೆ ಆದ ತಕ್ಷಣ ನಮಗೆ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ಹೆಚ್ಚು ನಾರಿನಂಶ ಇರುವಂತಹ ಆಹಾರ ತಗೋಬೇಕು, ಪ್ರೋಟೀನ್ ಹೆಚ್ಚಿರುವಂತಹ ಆಹಾರವನ್ನ ಆಹಾರ ಶೈಲಿಯನ್ನ ನಾವು ರೂಢಿಸ್ಕೋಬೇಕು.
ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ಸ್ ಅಂದ್ರೆ ಈ ಹೆಚ್ಚು ನವಣೆ ಅಕ್ಕಿ, ಸಿರಿಧಾನ್ಯಗಳನ್ನ ಬಳಸೋದ್ರಿಂದ, ಹೆಚ್ಚು ರಾಗಿ ಜೋಳವನ್ನು ಬಳಸೋದ್ರಿಂದ, ಇದೆಲ್ಲದರಲ್ಲೂ ಫೈಬರ್ ಇರುತ್ತೆ, ನಿಧಾನವಾಗಿ ನಮ್ಮ ಬ್ಲಡ್ ಶುಗರ್ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಈ ರೀತಿ ಕರೆಕ್ಟಾಗಿ ಮಾಡೋದ್ರಿಂದ, ಹೆಚ್ಚು ಸೊಪ್ಪು ತರಕಾರಿ ಹಣ್ಣುಗಳನ್ನ ಬಳಸೋದ್ರಿಂದ ಬಹಳ ಚೆನ್ನಾಗಿ ನಮ್ಮ ರಕ್ತದಲ್ಲಿರುವಂಥ ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡ್ಬೋದು. ಆ ರೀತಿ ಮಾಡ್ಕೊಳ್ಳೋದನ್ನ ನಾವು ಕರೆಕ್ಟಾಗಿ ರೂಢಿಸ್ಕೊಳ್ಳೋದ್ರಿಂದ ನಾವು ದಿನ ಪ್ರತಿದಿನ ಚೈತನ್ಯಯುತವಾಗಿ ಎಷ್ಟು ಎನರ್ಜಿ, ಅಷ್ಟು ಎಷ್ಟು ಚೆನ್ನಾಗಿದಾರಲ್ಲ. ಕೆಲವೊಬ್ರನ್ನ ನಾವು ನೋಡ್ತಾ ಇರ್ತೀವಿ, ಬೆಳಗ್ಗಿಂದ ಸಂಜೆ ತನಕ ಎಷ್ಟು ಖುಷಿಯಲ್ಲಿದಾರಲ್ಲ, ಇವ್ರು ಹೇಗೆ ಇವ್ರಿಗೆ ಹೇಗೆ ಇಷ್ಟು ಎನರ್ಜಿ ಬಂತು, ಇಷ್ಟು ಚಾರ್ಜ್ ಎಲ್ಲಿಂದ ಸಿಗುತ್ತೆ ಅಂತ ನಾವು ಆಶ್ಚರ್ಯ ಪಟ್ಕೋತಾ ಇರ್ತೀವಿ. ಇದೆಲ್ಲ ಅದರ ಗುಟ್ಟು ಅಂತ ನಾವು ಅರ್ಥ ಮಾಡ್ಕೋಬೇಕು. ಏಳನೇದು ಮತ್ತು ಕೊನೆಯದು, ಕೆಲವೊಂದು ಪ್ರೀ ಎಕ್ಸಿಸ್ಟಿಂಗ್ ಡಿಸೀಸಸ್ ಅಥವಾ ಕೆಲವೊಂದು ವೈದ್ಯಕೀಯ ಕಾರಣದಿಂದ ಅಥವಾ ಆರೋಗ್ಯದಲ್ಲಿ ದೇಹದಲ್ಲಿ ಕೆಲವೊಂದು ಕಾಯಿಲೆಗಳಿಂದ ಈ ರೀತಿ ಸುಸ್ತಾಗ್ತಾ ಇರ್ಬೋದು. ಥೈರಾಯ್ಡ್ ಸಮಸ್ಯೆ ಇದ್ರೆ ನನಗೆ ದೇಹದಲ್ಲಿ ಸುಸ್ತಾಗುತ್ತೆ. ಹೈಪರ್ ಥೈರಾಯ್ಡಿಸಮ್, ಹೈಪೋಥೈರಾಯ್ಡಿಸಮ್ ಎರಡೂ ಇದ್ರೂ ಕೂಡ ಈ ಥೈರಾಯ್ಡ್ ಪ್ರಮಾಣ ಹೆಚ್ಚಾದ್ರೂ ಕಡಿಮೆ ಆದ್ರೂ, ಥೈರಾಕ್ಸಿನ್ ಅನ್ನುವಂಥ ಹಾರ್ಮೋನ್ ಪ್ರಮಾಣ ಹೆಚ್ಚು ಕಡಿಮೆ ಆದ್ರೂ ಕೂಡ ಸುಸ್ತಾಗಬಹುದು. ಅಥವಾ ಬೇರೆ ಯಾವುದೋ ಕ್ರಾನಿಕ್ ಇನ್ಫೆಕ್ಷನ್, ಪದೇ ಪದೇ ಜ್ವರ ಬರ್ತಾ ಇದೆ, ಆಟೋ ಇಮ್ಯೂನ್ ಡಿಸೀಸ್ ಅಂದ್ರೆ ನಮ್ಮ ದೇಹದಲ್ಲೇ ನಮ್ಮ ದೇಹದ ಕೆಲವೊಂದು ಕೋಶಗಳ ವಿರುದ್ಧ ಒಂದಿಷ್ಟು ಕಣಗಳು ಉತ್ಪತ್ತಿಯಾಗಿ ಪ್ರತಿನಿತ್ಯ ತೊಂದರೆ ಕೊಡ್ತಾ ಇರುತ್ತೆ. ಕೆಲವೊಂದು ರೀತಿಯಾದಂತಹ ಸಂಧಿವಾತಗಳು, ಇವೆಲ್ಲ ತೊಂದರೆ ಇದ್ರೆ ನನಗೆ ಪದೇ ಪದೇ ಸುಸ್ತಾಗುವಂಥದ್ದು ಆಗ್ತಾ ಇರಬಹುದು. ಸೊ ಕೆಲವೊಂದು ನ್ಯೂಟ್ರಿಷನಲ್ ಡಿಫಿಷಿಯನ್ಸಿ, ನಾನು ಈಗಾಗಲೇ ಹೇಳಿದಾಗೆ ನಮ್ಮ ದೇಹದಲ್ಲಿ ಕೆಲವೊಂದು ಪೋಷಕಾಂಶಗಳು ಕಡಿಮೆ ಇದ್ದಾಗ, ಸೊ ಆ ಯಾವ ಕಾರಣದಿಂದ ಆಗ್ತಾ ಇದೆ, ಅಥವಾ ನಮ್ಮ ದೇಹದಲ್ಲಿ ಕೆಲವೊಂದು ಅಂಗಾಂಗಗಳು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂದ್ರೂ ಸುಸ್ತಾಗ್ಬೋದು, ಹೃದಯ ಸರಿಯಾಗಿ ಫಂಕ್ಷನ್ ಮಾಡ್ತಾ ಇಲ್ಲ ಅಂದ್ರೆ ಸುಸ್ತಾಗಬಹುದು, ಕಿಡ್ನಿ ಸರಿಯಾಗಿ ಫಂಕ್ಷನ್ ಮಾಡ್ತಾ ಇಲ್ಲ ಅಂದ್ರೆ ಸುಸ್ತಾಗ್ಬೋದು. ಸೊ ಯಾವ ಕಾರಣದಿಂದ ಆಗ್ತಾ ಇದೆ, ಇದೆಲ್ಲ ಮೊದಲ ಆರು ಕಾರಣಗಳನ್ನು ಸರಿಪಡಿಸ್ಕೊಂಡ್ರು ಸರಿ ಆಗ್ತಾ ಇಲ್ಲ ಅಂತ ಇದ್ರೆ ಕರೆಕ್ಟ್ ಆಗಿ ನಾವು ಡಾಕ್ಟರ್ ಹತ್ರ ಹೋಗಿ ಚೆಕ್ ಮಾಡಿಸ್ಕೊಳ್ಳುವಂಥದ್ದು ಬಹಳ ಮುಖ್ಯ. ಕರೆಕ್ಟ್ ಆಗಿ ವರ್ಷಕ್ಕೊಮ್ಮೆ ಆದ್ರೂ ಸರಿಯಾದ ರೀತಿಯಲ್ಲಿ ಬ್ಲಡ್ ಚೆಕಪ್ ಅನ್ನ ಮಾಡ್ಕೊಂಡು, ಯಾವ ಬ್ಲಡ್ ಚೆಕಪ್ ಅನ್ನ ನಲವತ್ತಾದ್ರ ನಲವತ್ತು ವರ್ಷ ಆದ ನಂತರ ಪ್ರತಿಯೊಬ್ಬರು ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಡೀಟೇಲ್ಡ್ ಆಗಿ ನಾನು ವಿಡಿಯೋ ಮಾಡಿದ್ದೀನಿ. ರುಟೀನ್ ಹೆಲ್ತ್ ಚೆಕಪ್ ಯಾಕೆ ಮುಖ್ಯ ಅಂತ. ಸಣ್ಣ ಪ್ರಮಾಣದಲ್ಲೇ ಇದ್ದಾಗ ಕಾಯಿಲೆಯನ್ನು ಕಂಡುಹಿಡಿದ್ರೆ ಹೆಚ್ಚಾಗದೇ ಇರೋ ರೀತಿಯಲ್ಲಿ ನೋಡ್ಕೋಬಹುದು, ಅದನ್ನು ಬೇಗ ಗುಣಪಡಿಸ್ಕೋಬಹುದು. ಸೊ ಆ ರೀತಿ ನಾವು ಕರೆಕ್ಟಾಗಿ ಅರ್ಥ ಮಾಡಿಕೊಂಡು ನಮ್ಮ ಆರೋಗ್ಯವನ್ನ ಕಾಪಾಡ್ಕೊಳ್ಳೋದು ಬಹಳ ಮುಖ್ಯ. ಇದೆಲ್ಲದಕ್ಕೂ ಜೊತೆಗೆ ನಾವು ಕರೆಕ್ಟಾಗಿ ನಮ್ಮ ದೇಹದ ತೂಕವನ್ನ ಕಡಿಮೆ ಮಾಡ್ಕೋಬೇಕು. ದೇಹದ ತೂಕ ಹೇಗೆ ಸರಿಪಡಿಸ್ಕೋಬೇಕು ಅನ್ನೋದು ಎಲ್ಲರೂ ಕಷ್ಟಪಡ್ತಾ ಇರುವಂತಹ ವಿಷಯ. ಸುಲಭವಾಗಿ ಮನೆಯಲ್ಲೇ ಹೇಗೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ಇಪ್ಪತ್ತೊಂದು ದಿನದ ಒಂದು ಹೊಸ ಕಾರ್ಯಕ್ರಮವನ್ನ ನಾನು ನನ್ನ ಚಾನೆಲ್ ಅಲ್ಲಿ ಲಾಂಚ್ ಮಾಡಿದ್ದೀನಿ. ನನ್ನ ಸಬ್ಸ್ಕ್ರೈಬರ್ಸ್ಗೆ ಈಗ ಡಿಸ್ಕೌಂಟೆಡ್ ರೇಟಲ್ಲಿ ಅದು ಆ ಆ ಪ್ರೋಗ್ರಾಮ್ ಅನ್ನ ನಾನು ಕೊಡ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ನಿಮಗೆ ನಿಮ್ಮ ದೇಹದ ತೂಕವನ್ನ ಕಡಿಮೆ ಮಾಡಬೇಕು ಅಂತ ಇಷ್ಟ ಇದ್ರೆ, ಯಾವುದು ಜಿಮ್ಮಿಗೆ ಹೋಗೋಕ್ಕೆ ಸಮಯ ಇಲ್ಲ, ಮನೆಯಲ್ಲೇ ಮಾಡಬೇಕು, ನಮ್ಮ ಭಾರತೀಯ ಶೈಲಿ ಆಹಾರವನ್ನೇ ಸರಿಯಾಗಿ ತಗೊಂಡು ಮಾಡಬೇಕು, ಈಗಿರುವಂತಹ ಬ್ಯುಸಿ ಲೈಫಲ್ಲೇ ನಾನು ಕರೆಕ್ಟಾಗಿ ಮಾಡಬೇಕು, ಜೊತೆಗೆ ಕರೆಕ್ಟಾಗಿ ನಾನು ನಿಮಗೆ ಉತ್ತೇಜನ ಸಿಗ್ಲಿಕ್ಕೆ ಕೆಲವೊಂದಿಷ್ಟು ಪಿ ಡಿ ಎಫ್ಗಳನ್ನ ಡೌನ್ಲೋಡ್ ಮಾಡಿಕೊಂಡು ಇವತ್ತೇನೇನು ಮಾಡಿದೆ, ನನ್ನ ಮನಸ್ಸಲ್ಲಿ ಭಾವನೆಗಳು ಯಾವ ಥರ ಇತ್ತು, ಕಂಪ್ಲೀಟ್ ಆಗಿ ನನ್ನ ನಿದ್ದೆ, ನೀರು, ವ್ಯಾಯಾಮ, ಆಹಾರ ಹೇಗಿತ್ತು, ನಾನು ಯಾವ ರೀತಿ ನನ್ನ ದಿನವನ್ನು ಕಳೆದೆ ಅಂತ ಕರೆಕ್ಟಾಗಿ ಅರ್ಥ ಮಾಡಿಕೊಂಡು ವೈಜ್ಞಾನಿಕವಾಗಿ ಸುಲಭವಾಗಿ ಒಳ್ಳೆಯ ಜೀವನ ಶೈಲಿ ರೂಢಿಸೋದ್ ಕಡೆ ಹೇಗೆ ಹೋಗಬೇಕು ಅಂತ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಮತ್ತು ಪಿನ್ ಕಾಮೆಂಟ್ ಅಲ್ಲಿ ಕೊಟ್ಟಿರುವಂತಹ ಲಿಂಕ್ ಅನ್ನ ಒತ್ತಿ ಅಥವಾ ಎಸ್ ಅಂತ ಕಮೆಂಟ್ ಮಾಡಿ, ನಾನು ನಿಮ್ಗೆ ಅದರ ಡೈರೆಕ್ಟ್ ಲಿಂಕ್ ಅನ್ನ ಕಳಿಸ್ಕೊಡ್ತೀನಿ. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ, ಈ ಸುಸ್ತು ಅನ್ನೋದು ನಿಮ್ಗೆ ತೊಂದರೆ ಇದ್ರೆ ಅಥವಾ ನಿಮ್ಮ ಮನೇಲಿ ಯಾರಿಗಾದ್ರೂ ಗೊತ್ತಿದ್ರೆ ಅವ್ರಿಗೆ ಈ ವಿಡಿಯೋನ ತೋರಿಸಿ, ಅವ್ರಿಗೆ ಶೇರ್ ಮಾಡಿ.
ದಯವಿಟ್ಟು ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಅಕ್ಕಪಕ್ಕದವ್ರ ಜೊತೆ ಇದನ್ನ ಹಂಚ್ಕೊಳ್ಳೋದನ್ನ ಮರಿಬೇಡಿ. ಇದೇ ರೀತಿಯಾದಂಥ ಹೆಚ್ಚಿನ ವಿಡಿಯೋ ನೋಡಬೇಕು ಅಂದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ನಮ್ಮ ಆರೋಗ್ಯ ನಮ್ಮ ಕೈಲಿದೆ, ಅದನ್ನ ಸರಿಯಾಗಿ ಇಟ್ಕೊಳ್ಳೋದು ನಮ್ಮ ಕರ್ತವ್ಯ. ನಮಸ್ಕಾರ.